Welcome to Appu Akash vlogs channel friends. Friends, ಇಂದು ಎರಡನೇ ಗುರುವಾರ ಸಂಕಲ್ಪದ ಪೂಜೆ ಮಾಡುತ್ತಿದ್ದೇನೆ. ಹಾಗೆ ಈ ವ್ಲಾಗ್ಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆ, ಇವಾಗ ಟೈಮ್ ಬಂದ್ಬಿಟ್ಟು 5 ಗಂಟೆ, ಬೆಳಗಿನ ಜಾವ 5 ಗಂಟೆ ಆಗೈತೆ. ಎಲ್ಲ ರೆಡಿ ಆಯಿತು. ಎಷ್ಟೇ ಬೇಗ ಎದ್ರೂ ಕೆಲಸ ಆಗಲ್ಲ. 3:30ಗೆ ಎದ್ದಿದ್ದೀನಿ, ಆದ್ರೂ ಇನ್ನು ಕೆಲಸನೇ, ಇನ್ನು ದೀಪ ಹಚ್ಚಿ ಪೂಜೆ ಮಾಡಾಗಿಲ್ಲ. ಹಂಗಾಡಿ ಹಿಂಗಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಆಯಿತು 5:15. 5:15ರಿಂದ ದೀಪ ಹಚ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಎರಡನೇ ವಾರ ಸಂಕಲ್ಪದ ಪೂಜೆ ಮಾಡ್ತಾ ಇದ್ದೀನಿ. ಈ ರಾಯರಿಗೆ ನಾನು ಪೂಜೆ ಮಾಡಬೇಕು ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಗುರುವಾರ ಬಂತು ಅಂದರೆ ಹಬ್ಬ ಆದಾಗೆ ಆಗ್ತಾ ಇದೆ. ನೈವೇದ್ಯಕ್ಕೆ ಏನು ಇದು ಬಾಳೆಹಣ್ಣು, ಸಕ್ಕರೆ, ಹಾಗೆ ದ್ರಾಕ್ಷಿ ಇಟ್ಟಿದ್ದೀನಿ. ಮತ್ತು ಪೂಜೆಗೆ ಬಾಳೆಹಣ್ಣು ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ತುಂಬ ತುಂಬ ಖುಷಿಯಾಯಿತು. ಫಸ್ಟ್ ಫಸ್ಟ್ ಮಾಡೋದು, ಈ ವಾರ ಮಾಡೋಣ, ಮತ್ತು ನೆಕ್ಸ್ಟ್ ವಾರ ಮಾಡೋಣ, ಮತ್ತು ನೆಕ್ಸ್ಟ್ ವಾರ ಮಾಡೋಣ ಅಂದ್ಕೊಂಡು ಮಲ್ಕೊಂಬಿಡ್ತಿದ್ದೆ. ಏನಕ್ಕೆ ಅಂತ ಗೊತ್ತಿಲ್ಲ, ಹೋದ ವಾರದಿಂದ ದೃಢವಾಗಿ ಸಂಕಲ್ಪ ಮಾಡಿಬಿಟ್ಟಿದ್ದೀನಿ. ಅಲಾರಮ್ಮು ಮೊಬೈಲಲ್ಲಿ ಅಲಾರಮ್ ಇಟ್ಕೊಂಡು 3:30 ಕರೆಕ್ಟಾಗಿ ಎದ್ಬಿಡ್ತೀನಿ. ಎದ್ಬಿಟ್ಟು ಎಲ್ಲ ಮಾಡ್ತೀನಿ. ನಾವು ಹಳ್ಳೀಲಿರೋದ್ರಿಂದ ಅಕ್ಕಪಕ್ಕದ ಜನ ಏನಾರು ಅನ್ಕೋತಾರೇನೋ, ಏನು ಅಂದ್ಕೊಂಬಿಡ್ತಾರೋ ಅಂತ ಮನಸ್ಸಿಗೆ ಒಂಥರ ಕಳವಳ ಆಗ್ತಾ ಇರುತ್ತೆ. ಆದ್ರೂ ರಾಯರೇ ಎಲ್ಲ ನೀವೇ ನೋಡ್ಕೊಳ್ಳಿ, ಯಾರೇನೇ ಅಂದ್ರೂ ನೀವೇ ನೋಡ್ಕೊಳ್ಳಿ ಅಂತಂದ್ಬಿಟ್ಟು ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ನನ್ನ ಸಂಕಲ್ಪದ ಪೂಜೆ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ರಾಯರಿಗೆ ಪೂಜೆ ಮಾಡೋದೇ ಒಂದು ಖುಷಿ ಇರುತ್ತೆ. ಹಾಗೆ ಅಂದರೆ ಯಾವ ಟೈಮಿಗೆ ರಾಯರು ನಮ್ಮ ಹತ್ರ ಪೂಜೆ ಮಾಡಿಸ್ಕೋಬೇಕು ಆ ಟೈಮ್ಗೆ ಮಾಡಿಸ್ಕೋಬೇಕು. ಒಂದು ವರ್ಷದಿಂದ ನಾನು ಟ್ರೈ ಮಾಡಿದ್ದೀನಿ, ಇಲ್ಲ ಈ ವಾರದಿಂದ ನಾನು 5 ವಾರ, 7 ವಾರ, 9 ವಾರನೋ ನಾನು ರಾಯರ ವ್ರತ ಮಾಡಬೇಕು ಅಂತ. ಅದು ಹಾಗೇ ಇಲ್ಲ ನೋಡಿ, ನನಗೆ ಇವಾಗಲೇ ಅದು ನೆರವೇರ್ತಾ ಇರೋದು. ಆದ್ರೂ ಹೇಗೆ ವ್ರತ ಮಾಡೋದು ಎಂದು ನನಗೆ ಗೊತ್ತಿಲ್ಲ. ನಾನು ಇದು ಯೂಟ್ಯೂಬಲ್ಲಿ ಬರುವಂತಹ ಗುರುಗಳನ್ನ ಫೋನ್ ನಂಬರ್ ತೊಗೊಂಡು ಫೋನ್ ಮಾಡಿದೆ. ಅವ್ರು ಎಷ್ಟು ಸಲ 3-4 ತಿಂಗಳಿಂದ ಫೋನ್ ಮಾಡ್ತಾಯಿದ್ದೀನಿ, ಅವರು ಫೋನ್ ತೆಗೆದಿಲ್ಲ. ಹಾಗೆ ಯಾವುದೋ ಒಂದು ವೀಡಿಯೋದಲ್ಲಿ ಜಡೆ ಬಿಡಬಾರ್ದು, ಜಡೆನ ಈ ಥರ ಗಂಟಾಕಿರಬೇಕು ಅಂತ ಹೇಳ್ತಾ ಇದ್ದರು. ಅಷ್ಟು ಅದನ್ನು ಹೇಳಿದ್ರು. ಅಷ್ಟು ಬಿಟ್ಟರೆ ಇನ್ನು ಬೆಳಗಿನ ಜಾವ 4 ಗಂಟೆಯಿಂದ 6 ಗಂಟೆ ಒಳಗಡೆ ಪೂಜೆ ಆಗ್ಬಿಡ್ಬೇಕು ಅಂತ ಹೇಳಿದ್ರು. ಅಷ್ಟರಲ್ಲಿ ಅವ್ರ ಹತ್ರ ಇದ್ದಂತಹ ಇನ್ನೊಬ್ಬರು ಆ ಅಮ್ಮ ಬೇರೆ ಏನೋ ಕ್ವಶನ್ ಕೇಳಿದ್ರು. ಅವ್ರಿಗೆ ಆನ್ಸರ್ ಮಾಡಿಕೊಂಡು ಅವರು ಇದು ಹೇಳ್ತೀನಿ ಇರಮ್ಮ, ಹೇಳ್ತೀನಿ ಇರಮ್ಮ ಅಂದರು. ಆ ಅಮ್ಮ ಸುಮ್ಮನೆ ಇರಲಿಲ್ಲ. ಅದಕ್ಕೋಸ್ಕರ ಅವರು ಫುಲ್ಲು ಸಂಕಲ್ಪ ಮಾಡೋದು ಹೇಗೆ ಅಂತ ಫುಲ್ ನಮ್ಗೆ ಹೇಳಲಿಲ್ಲ ಆ ವಿಡಿಯೋದಲ್ಲಿ. ಹಾಗಾಗಿ ನಾನು ಯಾವ ಥರ ಪೂಜೆ ಮಾಡ್ತಾಯಿದ್ದೀನಿ ಅಂತಂದರೆ, ಮೊದಲನೇ ವಾರ ಸಂಕಲ್ಪ ಮಾಡಿಕೊಂಡು ಒನಸ್ಲು ಮಾಡಿಕಟ್ಟಿದ್ದೀನಿ ರಾಯರಿಗೆ. ಒನಸ್ಲಿಗೆ 9 ರೂಪಾಯಿ ಮತ್ತು ಅಕ್ಷತೆ, ಅರಿಶಿನ ಕುಂಕುಮ, ತುಳಸಿ ಹಾಕ್ಬಿಟ್ಟು ಒನಸ್ಲು ಮಾಡಿ ಕಟ್ಕೊಂಡಿದ್ದೀನಿ. ನನಗೆ ಯಾವ ಕೆಲಸ ನೆರವೇರಬೇಕು ಅನ್ನೋದನ್ನು ನಾನು ಸಂಕಲ್ಪ ಮಾಡಿ ಒನಸ್ಲು ಮಾಡಿ ಕಟ್ಕೊಂಡಿದ್ದೀನಿ ಮೊದಲನೇ ವಾರದಲ್ಲಿ. ಹಾಗೆ ಕೆಂಪು ಅಕ್ಷತೆನ ಮಾಡಿಟ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ರಾಯರ ಫೋಟೋಕ್ಕೆ ನಾನು 3 ಸಲ ಕೆಂಪು ಅಕ್ಷತೆನ ಹಾಕ್ತೀನಿ. ಹಾಗೆ ತುಪ್ಪದ ದೀಪ ಹಚ್ತೀನಿ, ಮಾಮೂಲಿ ದೀಪ ಹಚ್ತೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಫೋಟೋ ಒರೆಸಿ ರಾಯರ ಫೋಟೋಕ್ಕೆ ಗಂಧ ಹಚ್ಚಿ, ಹಾಗೆ ಹೂವು ಹಾಕಿ, ತುಳಸಿ ಹಾಕಿ, ರಾಯರಿಗೆ ಒಂದು ಲೋಟ ನೀರಿಟ್ಟು, ನೀರಿಗೆ ಒಂದೆರಡು ದಳ ತುಳಸಿ ಎಲೆ ಹಾಕಿ, ಮತ್ತು ಪೂಜೆಗೆ ಏನಾದರೂ ನೈವೇದ್ಯಕ್ಕೆ ಏನಾದರೂ ಇಟ್ಟಿರ್ತೀನಿ. ಮತ್ತು ದೀಪ ಹಚ್ತೀನಿ ಎಣ್ಣೆ ಬಿಟ್ಟು. ರಾಯರಿಗೆ ಮಣ್ಣಿನ ದೀಪ, ತುಪ್ಪದ ದೀಪನ ನಾನು ಮಣ್ಣಿನ ದೀಪದಲ್ಲಿ ತುಪ್ಪದ ದೀಪನ ನಾನು ಹಚ್ತೀನಿ. ಹಾಗೆ ಅವ್ರಿಗೆ ತುಪ್ಪದ ಆರತಿ ಮಾಡ್ತೀನಿ. ಇದೆಲ್ಲ ಮಾಡಾದಮೇಲೆ ಲಾಸ್ಟಲ್ಲಿ ಅಕ್ಷತೆ ಮಾಡಿಟ್ಕೊಂಡಿರ್ತೀನಲ್ವ, ಅಕ್ಷತೆನ ರಾಯರಿಗೆ ಹಾಕ್ತೀನಿ. ಓಕೆ, ಈಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಎಲ್ಲರಿಗೂ ಒಳ್ಳೇದು ಮಾಡಿ ರಾಯರೇ, ಎಲ್ಲರ ಕಷ್ಟನೂ ಬಗೆಹರಿಸಿ, ಹಾಗೆ ನನ್ನ ಸಂಕಲ್ಪವನ್ನು ನೆರವೇರಿಸಿ ರಾಯರೇ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಈಗ ತುಪ್ಪದ ಆರತಿನ ಮಾಡ್ತಾಯಿದ್ದೀನಿ. ಹಾಗೆ ಮುಂದೆ ಪೂಜೆ ಮಾಡುವಂತಹ ವಿಡಿಯೋನ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಇವಾಗ ಆಲ್ಕೆರೆಯಲ್ಲಿರುವಂತಹ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ಕೊಂಡೋತ್ಸವ ಆಯಿತು ನೋಡಿ, ವಿಶ್ವದಲ್ಲೇ ಅತಿ ದೊಡ್ಡ ಕೊಂಡೋತ್ಸವ. ಆ ದೇವಸ್ಥಾನಕ್ಕೆ ಹೋಗಿದ್ದೀನಿ ನೋಡಿ, ಆ ದೇವರ ದರ್ಶನ ನಿಮಗೆ ಮಾಡಿಸ್ತೀನಿ. ಇದು ಈಶ್ವರ ಸ್ವಾಮಿ. ನೀವು ಗಮನಿಸ್ಬೋದು ನೋಡಿ, ಫಸ್ಟು ಕೊಂಡ ಆದ್ರಲ್ಲ ಅವ್ರ ಕತ್ತಲ್ಲಿ ಅದು ಇದು ಇತ್ತು. ಕತ್ತಿಗೆ ನೇತಾಕೊಂಡು ವೀರ್ಗರ್ಸೆ ಇಟ್ಕೊಂಡು ಅವರು ಓಡಿ ಬಂದಿದ್ದು. ರಾಯರ ಪೂಜೆ ಮಾಡಿಬಿಟ್ಟು ಹಾಗೆ ಇಲ್ಲೇ ಹತ್ರದಲ್ಲಿರುವಂತಹ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದೆ. ಇಲ್ಲಿ ಪೂಜೆ ಎಲ್ಲ ಆಯಿತು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಕೊಂಡ ಮಾಡಿದ್ರಲ್ಲ, ಅಲ್ಲೆಲ್ಲ ಮಣ್ಣು ಎಲ್ಲ ಮುಚ್ಚಿದ್ರು. ಒಂದೆರಡು ಮೂರು ಟ್ಯಾಕ್ಟ್ರು ಮಣ್ಣು ತಂದು ಮುಚ್ಚಿದ್ರು. ಅದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಯಾಕಪ್ಪ ಅಂದರೆ ಮೊಬೈಲ್ ಅವಾಗವಾಗ ಸ್ಟೋರೇಜು ಇದಾಗ್ತಾ ಇರುತ್ತೆ, ಅದಕ್ಕೋಸ್ಕರ ಅದು ಸ್ಟೋರೇಜ್ ಅಂತ ಬಂದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಾಗೂ ಅದಕ್ಕೋಸ್ಕರ ವೀಡಿಯೋನ ಒಳಗಡೆ ದೇವಸ್ಥಾನದ ಮಾಡಿಕೊಂಡೆ, ಆಚೆಗಡೆ ಬಂದು ಮಾಡೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ ಫ್ರೆಂಡ್ಸ್ ಮಾಡೋಕ್ಕೆ. ಓಕೆ, ಇನ್ನೊಂದು ಸಲ ಹೋದಾಗ ಫುಲ್ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Thank you.